ನಮಸ್ಕಾರ ಸ್ನೇಹಿತರೆ, ಇಂದು ಭಯಂಕರವಾದ ಹೋಳಿ ಹುಣ್ಣಿಮೆ. ಈ ಒಂದು ಹೋಳಿ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದ ಈ ಆರು ರಾಶಿಯವರಿಗೆ ಭಾರಿ ಅದೃಷ್ಟ, ಬೇಡ ಅಂದ್ರೂ ಕೂಡ ಶ್ರೀಮಂತರಾಗ್ತಾರೆ. ಸಾಯಿಬಾಬರ ಕೃಪಾಶೀರ್ವಾದ ಇವರಿಗೆ ಸಿಗ್ಲಿದೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಭಯಂಕರ ಹೋಳಿ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದ ಈ ಆರು ರಾಶಿಯವರಿಗೆ ಭಾರಿ ಅದೃಷ್ಟದ ಜೊತೆಗೆ ಸಾಯಿಬಾಬರ ಕೃಪೆ ಇರೋದ್ರಿಂದ ಬೇಡವಂದ್ರೂ ಕೂಡ ಶ್ರೀಮಂತಿಕೆಯ ಯೋಗ ಇವರನ್ನ ಹುಡುಕಿಕೊಂಡು ಬರ್ತಾ ಇದೆ. ಎಲ್ಲ ಸಮಸ್ಯೆಗಳಿಂದ ಇವರು ಹೊರಬರ್ತಾರೆ. ಉದ್ಯಮಿಗಳಿಗೆ ಉತ್ತಮ ಲಾಭ ಸಿಗಲಿದ್ದು ಅದೃಷ್ಟವನ್ನ ತಂದುಕೊಡುತ್ತೆ. ಉತ್ತಮ ಯಶಸ್ಸನ್ನ ಸಾಧಿಸ್ತೀರಾ. ಉದ್ಯೋಗದಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದ್ದು ದಾಂಪತ್ಯ ಜೀವನದಲ್ಲಿ ಸಂತಸ ಹೆಚ್ಚಿಗೆ ಆಗುತ್ತೆ. ಗುರುವಿನ ಬದಲಾವಣೆಯು ನಿಮ್ಮ ರಾಶಿಯಲ್ಲಿ ಆಗ್ತಿರೋದ್ರಿಂದ ಆರ್ಥಿಕ ಲಾಭವನ್ನ ಕಾಣ್ತೀರಾ. ಜೊತೆಗೆ ದುಪ್ಪಟ್ಟು ಪ್ರಯೋಜನ ಈ ಸಂದರ್ಭದಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನು ಈ ರಾಶಿಯವರಿಗೆ ಬಹಳಷ್ಟು ಅದೃಷ್ಟದ ಸಂದರ್ಭ ಶುರುವಾಗಿರೋದ್ರಿಂದ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ಉತ್ತಮ ಆದಾಯವನ್ನ ಗಳಿಸ್ಕೊಳ್ತೀರಾ. ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣ್ತೀರಾ. ಜೊತೆಗೆ ಈ ರಾಶಿಯವರಿಗೆ ಯಾರಿಗೂ ಮೋಸ ಮಾಡುವ ಉದ್ದೇಶ ಇರೋದಿಲ್ಲ. ಹೀಗಾಗಿ ಇವರು ಮಾನಸಿಕ ಬೆಂಬಲವನ್ನ ನಿರೀಕ್ಷೆ ಮಾಡಬಹುದು. ವಿಶಿಷ್ಟವಾಗಿ ಜೀವನ ನಡೆಸುವ ಮೂಲಕ ನೀವು ಎಲ್ಲರ ಗಮನ ಸೆಳಿತೀರಾ. ಕುತೂಹಲಕಾರಿ ವಿಚಾರಗಳನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ತೀರಾ. ಇನ್ನು ನಿಮ್ಮ ಸಂತೋಷಕ್ಕೆ ಯಾವುದೇ ರೀತಿಯ ಕೊರತೆ ಅನ್ನೋದು ಆಗೋದಿಲ್ಲ. ವಿವೇಕದಿಂದ ವರ್ತಿಸ್ತೀರಾ. ಬೇರೆಯವರು ಅನುಸರಿಸಬೇಕಾದಂತಹ ಅನೇಕ ಗುಣಗಳು ನಿಮ್ಮಲ್ಲಿ ಇರುತ್ತೆ. ಯಾರನ್ನು ದ್ವೇಷಿಸದೆ ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಾ. ಜೊತೆಗೆ ನೀವು ಮಾನಸಿಕವಾಗಿ ಎದುರಾಗ್ತಕ್ಕಂಥ ಸವಾಲುಗಳನ್ನ ಸುಲಭವಾಗಿ ಪರಿಹರಿಸ್ಕೊಳ್ತೀರಾ. ನಿಮ್ಮ ಮೇಲೆ ನಂಬಿಕೆ ಇರುತ್ತೆ. ಕನಿಷ್ಠ ಪಕ್ಷ ನೀವು ಬೇರೆಯವರಿಂದ ಮಾನಸಿಕ ಬೆಂಬಲವನ್ನ ನಿರೀಕ್ಷೆ ಮಾಡ್ಬೇಕಾಗತ್ತೆ. ಇನ್ನು ಈ ರಾಶಿಯವರಿಗೆ ಕೈ ಹಾಕಿದಂತಹ ಬಹುತೇಕ ಕೆಲಸ ಕಾರ್ಯಗಳು ಕೂಡ ಯಶಸ್ವಿಯಾಗತ್ತೆ. ತಮ್ಮವರನ್ನ ರಕ್ಷಿಸಲು ನೀವು ಎಂದಿಗೂ ಕೂಡ ತಪ್ಪು ಹಾದಿಯನ್ನ ಹಿಡಿಯೋದಿಲ್ಲ. ಹೀಗಾಗಿ ನಿಮ್ಮ ಪ್ರಾಮಾಣಿಕತೆ ನಿಮ್ಗೆ ಮುಂದೆ ನೆರವಾಗುತ್ತೆ. ಜೀವನವನ್ನ ನಿರ್ದಿಷ್ಟ ರೀತಿಯಲ್ಲಿ ನಡೆಸಿ ಎಲ್ಲರ ಗಮನವನ್ನ ಸೆಳಿತೀರಾ. ಇನ್ನು ಈ ರಾಶಿಯವರು ಬಹಳಷ್ಟು ಅದೃಷ್ಟಶಾಲಿಗಳಾಗಿರೋದ್ರಿಂದ ಸಮಾಜದಲ್ಲಿ ಜನಪ್ರಿಯ ವ್ಯಕ್ತಿಗಳಾಗಿ ಬಾಳ್ತೀರಾ. ಜೊತೆಗೆ ಒಂದಷ್ಟು ವಿಚಾರಗಳನ್ನ ನೀವು ಯೋಚನೆ ಮಾಡಿ ಮಾಡ್ತೀರಾ. ವಿದ್ಯಾರ್ಥಿಗಳು ವಿಶೇಷ ಸಾಧನೆಯ ಮೂಲಕ ಎಲ್ಲರ ಮನ ಗೆಲ್ತಾರೆ. ಆತಂಕದ ಪರಿಸ್ಥಿತಿಯಲ್ಲೂ ಸಹ ಉತ್ತಮ ಆದಾಯವನ್ನ ನೀವು ಗಳಿಸ್ಕೊಳ್ತೀರಾ. ಉದ್ಯೋಗದಲ್ಲಿ ಆರಂಭಿಸಿದ ಹೊಸ ಯೋಜನೆಗಳಲ್ಲಿ ಯಶಸ್ಸು ಸಿಗುತ್ತೆ. ಹಿರಿಯ ಅಧಿಕಾರಿಗಳ ಬೆಂಬಲ ನಿಮ್ಗೆ ಇರೋದ್ರಿಂದ ನೀವು ಲಾಭವನ್ನ ಗಳಿಸ್ತೀರಾ, ಉನ್ನತ ಸ್ಥಾನವನ್ನ ಪಡೆದುಕೊಳ್ತೀರಾ. ಜನಸಾಮಾನ್ಯರಿಗೆ ನೀವು ಒಂದಷ್ಟು ಪರಿಚಿತ ವ್ಯಕ್ತಿಗಳಾಗ್ತೀರಾ. ಧಾರ್ಮಿಕ ಕೇಂದ್ರಗಳಿಗೆ ಹಣವನ್ನ ಸಹಾಯದ ರೂಪದಲ್ಲಿ ನೀಡ್ತೀರಾ.
ಯಾವುದೇ ಕೆಲಸ ಕಾರ್ಯಗಳಾದ್ರೂ ಕೂಡ ಆರಂಭದಲ್ಲಿ ತಡೆಯನ್ನ ಎದುರಿಸ್ತೀರಾ, ಆದ್ರೆ ಜೀವನದ ಸಮಸ್ಯೆಗಳು ಪರಿಹಾರಗೊಳ್ಳುತ್ತೆ. ಸಣ್ಣ ಪುಟ್ಟ ವಿಚಾರಗಳಿಂದ ನೀವು ಒಂದಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಹಾಗಾಗಿ ಕೋಪವನ್ನ ನಿಯಂತ್ರಣದಲ್ಲಿಟ್ಕೊಂಡು ಸಹನೆಯಿಂದ ವರ್ತಿಸಬೇಕು. ಇದರಿಂದ ವಿಶೇಷ ಲಾಭ ಇದೆ. ಸಮಾಜದಲ್ಲಿ ವಿಶೇಷ ಗೌರವವನ್ನ ಗಳಿಸ್ತೀರಾ, ಹೊಸ ವಾಹನವನ್ನ ಖರೀದಿ ಮಾಡ್ತೀರಾ, ಹಣಕಾಸಿಗೆ ತೊಂದರೆ ಅನ್ನೋದು ಇರೋದಿಲ್ಲ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ಅಂದ್ರೆ ಮೀನ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುರ್ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಸಾಯಿಬಾಬಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.